ಇಂದು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ. ಇಂದೇ ಅಕ್ಷಯ ತೃತೀಯ ದಿನವೂ ಆಗಿದೆ. ಇದೇ ದಿನ ಜಗಜ್ಯೋತಿ ಬಸವಣ್ಣ ಜಯಂತಿಯೂ ಬಂದಿದೆ. ಅದಕ್ಕಾಗಿಯೇ ಇವತ್ತಿನ ದಿನವನ್ನ ಮಹತ್ವ ಎಂದು ಹಿಂದೂಗಳು ಭಾವಿಸಿದ್ದಾರೆ. ಭಗವಾನ್ ಶ್ರೀ ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಅರ್ಪಿಸಲಾಗುವ ಅಕ್ಷಯ ತೃತೀಯ ಈ ದಿನ ಚಿನ್ನ ಬೆಳ್ಳಿ ಖರೀದಿ ಮಾಡಿದರೆ ಒಳ್ಳೆಯದು. ಪ್ರತಿದಿನ ಪ್ರತಿ ವರ್ಷ ಅಭಿವೃದ್ಧಿಯ ಹಾದಿಯಲ್ಲೇ ಇರುತ್ತೆ ಅನ್ನೋ ನಂಬಿಕೆ ಇದೆ. ಬಂಗಾರ ಕೊಳ್ಳಲು ಸಾಧ್ಯವಿಲ್ಲದಿದ್ದರೂ ಆಪ್ತರಿಗೆ ಸಂದೇಶ ಕಳುಹಿಸುವ ಮೂಲಕ ಹಬ್ಬದ ಸಂಭ್ರಮವನ್ನ ಹೆಚ್ಚಿಸಿಕೊಳ್ಳಬಹುದು ಎನ್ನುತ್ತಾರೆ. ಇಂದು ಚಿಕ್ಕಬಳ್ಳಾಪುರ ನಗರದ ಗಂಗಮ್ಮ ಗುಡಿ ರಸ್ತೆ ಚಮನೂರ್ ಜುವೆಲರ್ಸ್ಗಳ ಮುಂದೆ ಜನವೋ ಜನ ಮುಗಿಬಿದ್ದು ಬೆಳ್ಳಿ ಬಂಗಾರ ಖರೀದಿಯಲ್ಲಿ ತೊಡಗಿದ್ರು. ಚಿನ್ನ ಖರೀದಿಸಿದ ಮಹಿಳೆ ಸುಮಿತ್ರಾ ಅಕ್ಷಯ ತೃತೀಯ ದಿನವೇ ಯಾಕೆ ಚಿನ್ನ ಖರೀದಿಸಬೇಕು ಅನ್ನೋದನ್ನೇ ಹೇಳಿದ್ದಾರೆ ನೋಡಿ.
ಆದಿ ಕಾಲದಿಂದಲೂ ಬಂದಿರೋ ಸಂಪ್ರದಾಯ ಇದು. ಅಕ್ಷಯ ತೃತೀಯ ಎಂಬ ಹಬ್ಬ ಇದು ಆಚರಿಸ್ತೀವಿ. ಇದು ವಿಷ್ಣುವಿನ ಒಂದು ಸಂಪ್ರದಾಯ ಇದು. ನಾವು ವಿಷ್ಣುವಿನ ಹೆಸರು ಒಂದು ಹೇಳ್ಕೊಂಡು ಇವತ್ತಿನ ದಿವಸ ಚಿನ್ನದ ಅಂಗಡಿಯಲ್ಲಿ ಬಂದು ನಮಗೆ ಏನೋ ಒಂದು ನಮಗೆ ಇಷ್ಟವಾದದ್ದು ಸ್ವಲ್ಪ ತಗೊಂಡು ಹೋಗ್ತೀವಿ ನಾವು ಚಿನ್ನವನ್ನು. ಒಳ್ಳೇದಾಗುತ್ತೆ, ವರ್ಷ ವರ್ಷ ಹೆಚ್ಚಳ ಆಗುತ್ತೆ ಚಿನ್ನ ಬೆಳ್ಳಿ ಅಂತ ಹೇಳಿಬಿಟ್ಟು ಸೊ ನಾವು ಅದರಿಂದ ನಾವು ಬಂದು ತಗೊಂಡು ಹೋಗ್ತೀವಿ.
ಇನ್ನು ಚಿನ್ನ ಬೆಳ್ಳಿ ವ್ಯಾಪಾರಿ ಲಿಖಿತ್ ಕುಮಾರ್ ಮಾತನಾಡಿ, ಅಕ್ಷಯ ತೃತೀಯದಂದು ನೀವು ಕೈಗೊಂಡ ಕಾರ್ಯ ಅಕ್ಷಯವಾಗುತ್ತದೆ. ಅದೃಷ್ಟದ ಲಕ್ಷ್ಮಿ ನಿಮಗೆ ಒಲಿಯುತ್ತದೆ. ಲಕ್ಷ್ಮಿ ಸದಾ ನಿಮ್ಮೊಂದಿಗೆ ಇರುತ್ತದೆ. ಅಕ್ಷಯ ಎಂದರೆ ಶಾಶ್ವತ ಎನ್ನುವುದನ್ನು ಸೂಚಿಸುತ್ತದೆ. ಈ ದಿನ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ಸಂಪತ್ತು ದೊರೆಯಲಿದೆ ಎಂದರು.
ಇವತ್ತು ಅಕ್ಷಯ ತೃತೀಯ ಎಂದರೆ ವೈಶಾಖ ಮಾಸ ಶುಕ್ಲಪಕ್ಷ ಮೂರನೇ ದಿನ. ಈ ದಿನ ನಾವು ಏನೇ ಒಂದು ಕೆಲಸ ಮಾಡಲಿ, ಇಲ್ಲ ಏನೇ ವಸ್ತು ತೊಗೊಳ್ಳಿ, ಅದು ನಮ್ಮ ಜೀವನದಲ್ಲಿ ಮುಂದೆ ಬರೋಕ್ಕೆ ತುಂಬ ಪ್ರೋತ್ಸಾಹ ಬೀಳುತ್ತೆ. ಅದರಿಂದ ಇವತ್ತು ಬಂಗಾರ ತೊಗೊಂಡ್ರೆ, ಬಂಗಾರ ಬೆಳ್ಳಿ ತೊಗೊಂಡ್ರೆ ಅವ್ರವರ ಜೀವನ ಅಂತ ಅವ್ರು ಪರ್ಮನೆಂಟಾಗಿ ಸೋರ್ಸ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ಎಲ್ಲ ಪರ್ಚೇಸ್ ಮಾಡೋದು ತುಂಬ ಒಳ್ಳೆಯದು. ಎಲ್ಲರೂ ಬಂಗಾರ ತೊಗೊಂಡ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಎಲ್ಲ ನಂಬ್ತಾರೆ. ಅದಕ್ಕೆ ಇವತ್ತು ಅಕ್ಷಯ ತೃತೀಯ ದಿನ ಎಲ್ಲರೂ ತುಂಬ ಪರ್ಚೇಸ್ ಮಾಡ್ತಾರೆ.
ಕ್ಯಾಮರಾಮನ್ ಅಂಬರೀಶ್ ಜೊತೆ K S Narayanaswamy, news TV, Chikkaballapur.